ಎಲ್ರಿಗೂ ನಮಸ್ಕಾರ. ನಾನು ಶಿವವಿವೇಕ್ ಶಿವಾನಂದ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಎಲ್ಲರಿಗೂ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳು. ವಿಶೇಷವಾಗಿ ನಮ್ಮ ಎಲ್ಲ ಯಾದವ ಕುಲ ಬಾಂಧವರಿಗೆ ಒಂದು ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಸ್ನೇಹಿತರೆ, ಆ ವಿಡಿಯೋ ಮಾಡ್ತಾ ಇರ್ತಕ್ಕಂತಹ ಉದ್ದೇಶ ಏನಂದರೆ, ನಮ್ಮ ಸಮಾಜ ಏನಿದೆ ಯಾದವ ಸಮಾಜ, ಭಾಳಷ್ಟು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂತಹ ಸಮಾಜ. ಅದೇ ಒಬ್ಬ ಸ್ಟೂಡೆಂಟಾಗಿ, ಒಬ್ಬ ವಿದ್ಯಾರ್ಥಿಯಾಗಿ ಹೇಳೋದಾದರೆ, ಈ ಬೇರೆ ಜಾತಿಗೆ ಹೋಲಿಸ್ಕೊಂಡ್ರೆ ಅದು ವೀರಶೈವ ಆಗಿರ್ಬೋದು, ಮತ್ತು ಲಿಂಗಾಯತ ವೀರಶೈವ ಲಿಂಗಾಯತ ಮತ್ತು ಒಕ್ಕಲಿಗ ಆಗಿರ್ಬೋದು, ಅದು ಜನಸಂಖ್ಯೆಗೆ ಅನುಗುಣವಾಗಿ ಅವರು ಒಂದು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಒಂದು ವಸತಿ ನಿಲಯಗಳನ್ನು ವಿದ್ಯಾರ್ಥಿಗಳಿಗಾಗಿ ಮಾಡಿರ್ತಾರೆ. ಮತ್ತು ನಮ್ಮ ಅದಕ್ಕೆ ಆ ಸಮಾಜಕ್ಕೆ ಹೋಲಿಸ್ಕೊಂಡ್ರೆ ನಮ್ಮ ಸಮಾಜ ಅನ್ನುವಂಥದ್ದು, ನಮ್ಮ ಏನಿದೆ ಯಾದವ ಸಮಾಜ ಭಾಳಷ್ಟು ಒಗ್ಗಟ್ಟಿನ ಕೊರತೆ ಇದೆ. ಹಾಗೆಯೇ ಒಬ್ಬ ವಿದ್ಯಾರ್ಥಿಯಾಗಿ ಹೇಳೋದಾದರೆ, ಕೆಲವು ಕಡೆ ಹೊರತುಪಡಿಸಿ ಒಂದು ವಿದ್ಯಾರ್ಥಿ ನಿಲಯಗಳು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇಲ್ಲ. ನಮ್ಮ ವಸತಿ ಒಂದು ಯಾದವ ಸಮಾಜದ ಒಂದು ವಸತಿ ನಿಲಯಗಳು ಮತ್ತು ಈ ಯಾದವ ಸಮಾಜದಲ್ಲಿ ಒಂದು ಒಗ್ಗಟ್ಟಿನ ಕೊರತೆ ಅನ್ನುವಂಥದ್ದು ಎದ್ದು ಕಾಣ್ತಾ ಇದೆ. ಹೀಗೆ ಆದರೆ ನಮ್ಮ ಸಮಾಜ ಅನ್ನುವಂಥದ್ದು ಭಾಳಷ್ಟು ಹಿಂದುಳಿಯುವಂಥದ್ದು ಹಾಗೆ ಆಗುತ್ತೆ. ಆದ ಕಾರಣ ನಮ್ಮ ಸಮಾಜ ಈಗಿನಿಂದಲೇ ಎಚ್ಚೆತ್ಕೊಂಡು ಒಂದಷ್ಟು ಏನು ಒಂದು ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು ಪ್ರತಿ ಊರಲ್ಲೂ ಸಹ ಒಂದು ಸಂಘಟನೆ ಮಾಡುವ ಮೂಲಕ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿರ್ಬೋದು ಮತ್ತು ಒಂದು ಸಂಘಗಳನ್ನು ಸ್ಥಾಪನೆ ಮಾಡುವ ಮೂಲಕ ಒಂದು ಆರ್ಥಿಕವಾಗಿ ಬೆಳೆಯುವಂತಹ ಕಾರ್ಯಕ್ಕೆ ನಾವು ಮುಂದಾಗಬೇಕು. ಮತ್ತು ಯಾದವ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವಂತಹ ಕೆಲಸ ನಮ್ಮ ಯಾದವ ಸಂಘ ಏನಿದೆ, ರಾಜ್ಯ ಮಟ್ಟದ ಯಾದವ ಸಂಘ, ಅದು ಸಹ ಮುಂದಾಗಬೇಕು. ಏಕೆಂದರೆ ಈ ಜಾತಿ ವ್ಯವಸ್ಥೆ ಅನ್ನುವಂಥದ್ದು ಇರೋವರೆಗೂ ಸಹ ಈ ನಮ್ಮ ಅಸ್ತಿತ್ವ ಮತ್ತು ನಮ್ಮ ಸಮಾಜದ ಅಸ್ತಿತ್ವ ಭಾಳಷ್ಟು ಮುಖ್ಯವಾಗುತ್ತೆ. ಯಾಕೆಂದರೆ ಬೇರೆ ಸಮಾಜಕ್ಕೆ ಹೋಲಿಸ್ಕೊಂಡ್ರೆ, ಬೇರೆ ಜಾತಿಗೆ ಹೋಲಿಸ್ಕೊಂಡ್ರೆ ನಾವು ಭಾಳಷ್ಟು ಹಿಂದುಳಿದಿದ್ದೀವಿ. ಆದ ಕಾರಣ ಈಗಿನಿಂದಲೇ ಒಂದು ಎಲ್ಲರೂ ಒಗ್ಗಟ್ಟಾಗಿ ಒಂದು ನಮ್ಮ ಸಮಾಜದ ಒಂದು ಅಸ್ತಿತ್ವವನ್ನು ಕಾಪಾಡ್ಕೊಳ್ಬೇಕು. ಮತ್ತು ಸಮಾಜದಲ್ಲಿ ಯಾರು ಹಿಂದುಳಿದ ಜನರಿದ್ದಾರೆ ಅವರಿಗೆ ಒಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಒಂದು ಮೇಲೆತ್ತುವಂತಹ ಕೆಲಸ ಮಾಡಬೇಕು.
ಒಟ್ಟಾರೆ ಸ್ನೇಹಿತರೆ, ಈ ವಿಡಿಯೋ ಉದ್ದೇಶ ಏನು ಅಂತಂದರೆ, ಒಂದು ಏನಾದರೂ ಒಂದು ಸಂದೇಶವನ್ನು ನೀಡ್ತಕ್ಕಂತಹ ಕೆಲಸ ಈ ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೀನಿ. ನಾನೊಬ್ಬ ಸಮಾಜದ, ಯಾದವ ಸಮಾಜದ ಒಬ್ಬ ವಿದ್ಯಾರ್ಥಿಯಾಗಿ ಪ್ರತಿ ಜಿಲ್ಲೆಯಲ್ಲೂ ಸಹ ಒಂದು ಯಾದವ ಸಮಾಜದ ಒಂದು ವಿದ್ಯಾರ್ಥಿ ನಿಲಯಗಳನ್ನು ಮಾಡಬೇಕು ಅನ್ನುವಂತಹ ಒಂದು ಮನವಿಯನ್ನು ಸಹ ನಾನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಒಟ್ಟಾರೆ ಅಂತಿಮವಾಗಿ ಮತ್ತೊಮ್ಮೆ ನಿಮಗೆ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳು. ಶ್ರೀಕೃಷ್ಣ ಒಂದು ಸಮಾಜಕ್ಕೆ ಸೀಮಿತವಾಗಿಲ್ಲ, ಆದರೂ ನಮ್ಮ ಸಮಾಜದ ಒಂದು ಕೃಷ್ಣ ಒಂದು ಜನ್ಮಾಷ್ಟಮಿನ ನಮ್ಮ ಸಮಾಜ ವಿಶೇಷವಾಗಿ ಆಚರಣೆ ಮಾಡುವಂತಹ ಕಾರಣ ನಾನು ಅವರಿಗೆ ವಿಶೇಷವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳು. ನಮಸ್ಕಾರ.